ಹಾಯ್, ಎಲ್ಲರಿಗೂ ನಮಸ್ಕಾರ. ಇನ್ನು ಇನ್ನು ಈಗ ಯಾರ್ಯಾರು ನೋಡ್ತಾ ಇದ್ದಾರೆ ವೀಡಿಯೋಸ್ನೆಲ್ಲ, ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ಎಲ್ಲ ಸಬ್ಸ್ಕ್ರೈಬ್ ಮಾಡಿ, ನಮ್ಮ ಚಾನಲ್ ಪೇಜ್ನ ಫಾಲೋ ಮಾಡಿ. ಇನ್ನು ಹೆಚ್ಚಿನ ವೀಡಿಯೋಗಳಿಗಾಗಿ ಹಾಗೆ ಕಮೆಂಟ್ಸ್ ಮಾಡಿ. ಇವಾಗ ನಾವು ಕನ್ನಡದಿಂದ ಹಿಂದಿ ವರ್ಡ್ಸ್ ಯಾವ ಥರ ಕಲಿಯೋದು ಅಂತ ನೋಡೋಣ. ಈಸಿ ಮೆಥಡಲ್ಲಿ ಹೇಳ್ಕೊಡ್ತೀನಿ. ನಾವು ಕನ್ನಡ ವರ್ಡ್ಸು ನಾರ್ಮಲ್ ಕಾಮನ್ನಾಗಿ ಸಾಮಾನ್ಯವಾಗಿ ಮನೇಲೆಲ್ಲ ಬಳಸ್ತೀವಿ. ಬಾ, ಹೋಗು, ತಿನ್ನು, ಮಾತಾಡು, ಫ್ರೆಂಡ್ಸ್ ಜೊತೆ, ಫ್ಯಾಮ್ಲಿ ಜೊತೆ ಎಲ್ಲ ಬಳಸ್ತೀವಿ. ಅದನ್ನು ಯಾವ ಥರ ಹಿಂದೀಲಿ ನಾವು ಮಾತಾಡ್ಬೋದು ಅಂತ ಅಂದ್ಬಿಟ್ಟು ಒಂದು ಸರಿ ನೋಡ್ಕೊಂಬರೋಣ. ಬಾ ಅಂದರೆ ಹಾವು, ಹೋಗು ಜಾಹೋ, ಮಾಡು ಕರೋ, ನೋಡು ದೇಖೋ, ತಿನ್ನು ಖಾಹೋ, ಕುಡಿ ಪೀಹೋ, ತಗೋ ಲೇಲೋ, ಕೊಡು ದೇದೋ, ತಗೊಂಬ ಲಾಹೋ, ಮಾತಾಡು ಬಾತ್ ಕರೋ.
ಆಹೋ.
ಏನು ಏನಾದರೂ, ಕುಚ್ ಕುಚ್ ಭಿ. ಏನೂ ಇಲ್ಲ, ಕುಚ್ ನಹಿ ಅಥವಾ ಕುಚ್ ಭಿ ನಹಿ ಅಂತ ಎರಡರಲ್ಲಿ ಯಾವುದಾದ್ರು ಒಂದು ಹೇಳಿದ್ರು ಓಕೆ. ಏನಾದರೂ ಕೊಡು, ಕುಚ್ ಭಿ ದೇದೋ ಅಂದರೆ ಯಾವುದಾದ್ರು ಏನಾದ್ರು ಕೊಡು ಅಂತ ಯಾರನ್ನಾರು ಫ್ರೆಂಡ್ಸ್ ಕೇಳ್ಬೋದು, ಕೇಳಿದಾಗ ಇದು ಮಾಡ್ಬೋದು. ಏನು ಕೊಡಬೇಡ, ಕುಚ್ ಭಿ ಮತ್ ದೋ. ಕುಚ್ ಭಿ ಮತ್ ದೋ ಅಂದರೆ ನೀನೇನು ಕೊಡಬೇಡ ನನಗೆ ಅಂದ್ಬಿಟ್ಟು ನಾವು ಫ್ರೆಂಡ್ಸ್ ಜೊತೆ ಕೇಳ್ತೀವಲ್ಲ, ಇವಾಗ ಫ್ಯಾಮಿಲಿ ಜೊತೆ ಎಲ್ಲ, ಮನೇಲಿ ಅಕ್ಕ ತಂಗಿಂದಿರ ಜೊತೆ ಎಲ್ಲ, ಏನು ಕೊಡಬೇಡ, ಏನಾದರೂ ಹೇಳು, ಕುಚ್ ಭಿ ಬೋಲೋ, ಹೊಸ್ದಾಗಿ ಏನಾದರೂ ಹೇಳು, ಆ ಥರ ಕುಚ್ ಭಿ ಬೋಲೋ ಅಂತ ಹೇಳ್ಬೋದು. ಏನು ಹೇಳಬೇಡ, ಕುಚ್ ಭಿ ಮತ್ ಬೋಲೋ. ಏನಾದರೂ ಮಾಡು, ಕುಚ್ ಭಿ ಕರೋ. ಹೇಳು, ಬೋಲೋ ಬತಾವೋ. ಕೂತ್ಕೋ, ಬೇಟೋ. ಕೂತ್ಕೋ, ಫ್ರೆಂಡ್ ಯಾರಾದರೂ ಮನೆಗೆ ಕರೆದಾಗ ಕೂತ್ಕೊಳ್ಳಿ, ಇಲ್ಲಿ ಬನ್ನಿ, ಇಲ್ಲಿ ಕೂತ್ಕೊಳ್ಳಿ. ನಿಂತ್ಕೋ, ಖಡೆ ರಹೋ. ನಡಿ ಅಂದರೆ ಚಲೋ, ಹೋಗೋಣ ಅಂತ. ಓದು, ಪಡೋ. ಓದು, ಇವಾಗ ಫ್ರೆಂಡ್ಸ್ಗೆಲ್ಲ ಹೇಳ್ತೀವಲ್ಲ ಆ ಥರ. ಬರಿ, ಲಿಖೋ. ನಾನು ಬರುವೆನು, ಮೇ ಆವೋಂಗ ಅಥವಾ ಆವೋಂಗೆ ಎರಡೂ ಆಗುತ್ತೆ. ನಾನು ಹೋಗುವೆನು, ಮೇ ಜಾವೋಂಗ ಅಥವಾ ಜಾವೋಂಗಿ. ನಾನು ಮಾಡುವೆನು, ಮೇ ಕರೋಂಗ ಅಥವಾ ಕರೋಂಗಿ. ನಾನು ತಿನ್ನುವೆನು, ಮೇ ಖಾವೋಂಗ ಅಥವಾ ಖಾವೋಂಗಿ. ನಾನು ಕುಡಿಯುವೆನು, ಮೇ ಪೀಲೋಂಗ ಅಥವಾ ಮೇ ಪೀಲೋಂಗಿ ಅಂತಲೂ ಆಗುತ್ತೆ. ನಾನು ನೋಡುವೆನು, ಮೇ ದೇಖೋಂಗ ಅಥವಾ ದೇಖೋಂಗಿ. ನಾನು ಹೇಳುವೆನು, ಮೇ ಬೋಲೋಂಗ.